ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. Welcome back to my YouTube channel Suma Achar Kannada vlogs. ಇನ್ನು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ವಿಡಿಯೋ ಬರೋದು ಸ್ವಲ್ಪ ಲೇಟ್ ಆಗ್ತಾಯಿದೆ. ಸ್ವಲ್ಪ ಬ್ಲೌಸೆಲ್ಲ ಹೊಲಿಯೋದ್ರಲ್ಲಿ ಸ್ವಲ್ಪ ಬ್ಯುಸಿಯಾಗಿದ್ದೀನಿ. ಮದುವೆ ತುಂಬ ಹತ್ರದಲ್ಲಿರೋದ್ರಿಂದ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಬ್ಲೌಸ್ಗಳು ಅಂದರೆ ನಮ್ಮದೇ, ನಂದು ಅಮ್ಮಂದು ಎಲ್ಲ ಬ್ಲೌಸ್ ಹೊಲಿಯೋಕ್ಕೆ ಸ್ವಲ್ಪ ಟೈಮ್ ಆಗ್ತಾಯಿದೆ. ಬ್ಲೌಸ್ ಹೊಲಿದು ಮತ್ತು ಡಿ ಡಿಸೈನಿಗೆ ಕೊಡಬೇಕು, ವರ್ಕ್ ಮಾಡೋಕ್ಕೆ ಕೊಡಬೇಕಲ್ವ. ಸೊ ಹಂಗಾಗಿ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ ಅಷ್ಟೇ. ಹಾಗಾಗಿ ಸ್ವಲ್ಪ ವಿಡಿಯೋ ಎಡಿಟಿಂಗ್ ಮಾಡೋದು ಮತ್ತು ಅಪ್ಲೋಡ್ ಮಾಡೋದು ಸ್ವಲ್ಪ ಟೈಮ್ ಆಗ್ತಾಯಿದೆ. ಹಾಗಾಗಿ ವಿಡಿಯೋ ಸ್ವಲ್ಪ ಲೇಟಾಗಿ ಬರ್ತಾಯಿದೆ. ಹಾಗೆ ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂದರೆ, ಇವತ್ತು ನಾವು ಇದು ಸೋಮವಾರದ ವಿಡಿಯೋ. ಸೊ ಹಾಗೆ ನಾನು ವಿಡಿಯೋ ಕೂಡ ನಾನು ಜಾಸ್ತಿ ಮಾಡ್ಕೊಳ್ಳೋಕ್ಕಾಗ್ತಾಯಿಲ್ಲ. ನಾನು ಆಲ್ಮೋಸ್ಟ್ ಎಲ್ಲ ಟೈಮ್ನೂ ನಾನು ಬಟ್ಟೆ ಹೊಲಿಯೋದಕ್ಕೆ ಅಂತಲೇ ಕೊಟ್ಬಿಡ್ತಾ ಇದ್ದೀನಿ. ಬೇರೆ ಕೆಲಸಗಳು ಮಾಡಿದ್ರು ಕೂಡ ವೀಡಿಯೋಗಳನ್ನ ಮಾಡ್ಕೊಳ್ಳೋಕ್ಕಾಗ್ತಾಯಿಲ್ಲ. ಸೊ ಹಾಗಾಗಿ ನಾನು ವಿಡಿಯೋ ಏನೂ ಮಾಡ್ತಾಯಿಲ್ಲ. ಇದು ಸೋಮವಾರದ ವಿಡಿಯೋ. ನನಗೆ ಯಾವಾಗ ಟೈಮ್ ಆಗುತ್ತೋ ಸೊ ಆವಾಗ ನಾನು ವಿಡಿಯೋ ಮಾಡ್ಕೋತಾ ಇದ್ದೀನಿ. ಇದು ಸೋಮವಾರದ ವಿಡಿಯೋ. ಸೊ ನಾವಿವತ್ತು ಒಂದು ಪುಣ್ಯವಾದ ಪವಿತ್ರವಾದ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀವಿ, ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದು ನಮ್ಮ ಮನೆತನದ ಅಂದರೆ ನಮ್ಮ ಹಿರಿಯರೆಲ್ಲ ಪೂಜೆ ಮಾಡ್ಕೊಂಡು ಬಂದಿರುವಂಥ ದೇವಸ್ಥಾನ. ನಮಗೆ ಯಾವುದೇ ಥರದ ಚರ್ಮದ ತೊಂದರೆಗಳಿದ್ದರೆ ಮತ್ತು ನಮ್ಮ ದೇಹದಲ್ಲಿ ಏನಾದರೂ ಚರ್ಮದ ಕಾಯಿಲೆಗಳು ಅಂದರೆ ಏನೇ ಒಂದಾಗ್ಬೋದು, ರ್ಯಾ ಇವಾಗಿನ ಇದರಲ್ಲಿ ಹೇಳಬೇಕು ಅಂದರೆ ಸ್ಕಿನ್ ರ್ಯಾಷಸ್ ಅಂತ ಕೂಡ ಹೇಳ್ತಾರೆ. ಸೊ ಅದು ಆವಾಗ ಆವಾಗಿನ ಕಾಲದಲ್ಲೆಲ್ಲ ನಾಗರ ಆಗುತ್ತೆ ಅಂತಲೂ ಕೂಡ ಹೇಳ್ತಾರೆ. ಅದು ತುಂಬ ಸಾಮಾನ್ಯವಾಗಿ ಹೆಣ್ಮಕ್ಳಲ್ಲಿ ಕಿವಿನಲ್ಲಿ ಕಾಣಿಸುತ್ತೆ ಕಾಣಿಸುತ್ತೆ. ಸೊ ಇಲ್ಲಾಂದರೆ ಗಂಡು ಮಕ್ಕಳಿಗೆ ಆ ತಾಯಿ ದೇವರೇನಿದ್ದಾರೆ ತಾಯಿ ಮುದ್ದಮ್ಮ, ಸೊ ಅವರಿಗೆ ಮಕ್ಕಳು ಅಂದರೆ ತುಂಬ ಪ್ರೀತಿ. ಸೊ ಹಾಗಾಗಿ ಮಕ್ಕಳ ಮೇಲೆ ಸ್ವಲ್ಪ ಬೇಗ ಬರ್ತಾರೆ ಅಂತ ತುಂಬ ಮಕ್ಕಳನ್ನ ತುಂಬ ಇಷ್ಟಪಡೋದ್ರಿಂದ ಮಕ್ಕಳಿಗೆ ಆ ಮಗು ಮೇಲೆ ಯಾವಾಗ ಇಷ್ಟ ಆಗುತ್ತೋ ಆವಾಗ ಆ ತಾಯಿ ಒಂದು ಸ್ಕಿನ್ ಅಂದರೆ ಚರ್ಮದ ರೂಪ ಅಲರ್ಜಿ ರೂಪದಲ್ಲಿ ನಮಗೆ ಕಾಣಿಸ್ಕೋತಾರೆ, ದರ್ಶನ ಕೊಡ್ತಾರೆ ಅಂತಲೂ ಕೂಡ ಹೇಳ್ತಾರೆ. ಸೊ ಹಾಗಾಗಿ ಈಗ ನನ್ನ ಮಗನಿಗೂ ಕೂಡ ಅದೇ ಥರ ಅವನ ಮುಖದಲ್ಲಿ ಮತ್ತು ಕಿವಿನಲ್ಲಿ ಸ್ವಲ್ಪ ರ್ಯಾಸೆಶ್ ರ್ಯಾಷಸ್ ಆದ ಹಾಗೆ ಆಗಿದೆ. ಸೊ ಹಾಗಾಗಿ ಸ್ಕಿನ್ ಅಲರ್ಜಿಕ್ ಥರ ಆಗಿದೆ. ಹಾಗಾಗಿ ನಾನು ಲಾಸ್ಟ್ ಒಂದು ವೀಡಿಯೋದಲ್ಲೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ, ಸುಮಾರು ಒಂದು ಟೂ ಮಂತ್ಸ್ ಆಗಿತ್ತು. ಸೊ ಆವಾಗ ನಾವು ಏನೋ ಸ್ಕಿನ್ ಅಲರ್ಜಿ ಅಂದರೆ ಬೆವರು ಸಾಲೆ ಥರ ಇರ್ಬೋದು ಅಂತ ಹೇಳಿಬಿಟ್ಟು ನಾವು ಹಾಸ್ಪಿಟ್ಲಿಗೆ ತು ಸ್ಕಿನ್ ಡಾಕ್ಟ್ರ್ ಹತ್ರ ತೋರಿಸಿ ಅದನ್ನು ಕ್ರೀಮು ಮತ್ತು ಆಯಿಂಟ್ಮೆಂಟ್ ಎಲ್ಲ ಕೊಟ್ಟಿದ್ದರು ಅಂತ ಕೂಡ ಹೇಳಿ ನಾನು ತೋರಿಸಿದ್ದೆ, ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಸೊ ಹಾಗಾಗಿ ಮತ್ತೆ ಅದೇ ಥರ ಆಗಿತ್ತು ನಮಗೆ, ನನ್ನ ಮಗನಿಗೆ ಒಂದು ಎರಡು ತಿಂಗಳು ಚೆನ್ನಾಗಿತ್ತು, ಅದಾದಮೇಲೆ ಮತ್ತೆ ಹಾಗೆ ಆಗಿದೆ. ಈಗ ನಮಗೆ ಎಲ್ಲ ಬೇರೆಯವರು ನೋಡ್ತಾರಲ್ವ, ನೋಡಿ ಅವ್ರಿಗೆ ಹಿರಿಯರಿಗೆ ನೋಡಿದ್ರೆ ಗೊತ್ತಾಗ್ಬಿಡತ್ತೆ. ಸೊ ಇಲ್ಲ ಅದು ದೇವ್ರದ್ದು, ನೀವು ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬನ್ನಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ನಮ್ಮ ಗಂಡನ ಮನೆ ಕಡೆ ಹಿರಿಯರೆಲ್ಲ ಪೂಜೆ ಮಾಡ್ಕೊಬಂದಿರೋದು ತಾಯಿ ಮುದ್ದಮ್ಮ ಅನ್ನೋ ದೇವರನ್ನು. ಸೊ ಈ ದೇವರಿರೋದು ನಮ್ಮ ಕನಕಪುರದಿಂದ ಒಂದು ಇಪ್ಪತ್ತೆರಡು ಕಿಲೋಮೀಟರ್ ದೂರದಲ್ಲಿರುವಂಥ yelagalli ಅನ್ನೋ ಒಂದು ಊರಲ್ಲಿ. ಸೊ ಇವಾಗ ನಾವು ಏಳಗಳ್ಳಿಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ನಾವು ಪ್ರತಿ ನಾವು ಏನೇ ಒಂದು ಹೋಗಿ ಅಲ್ಲಿರುವಂಥ ಗಂಗೆ ಪೂಜೆ ಮಾಡಿ ಅಲ್ಲಿನ ಗಂಗೆನಲ್ಲಿ ನಾವು ಸ್ನಾನ ಮಾಡಿಕೊಂಡು ಬಂದರೆ ನಮಗೆ ಏನೇ ಒಂದು ಚರ್ಮದ ಸಮಸ್ಯೆಗಳಿದ್ದರೂ ಕೂಡ ಅದು ವಾಸಿ ಆಗುತ್ತೆ ಅಂತ ಅಂತಾರೆ. ಸೊ ಅದು ನಿಜಾನೂ ಕೂಡ ಹೌದು. ಒಂದು ವಾರಕ್ಕೆ ಹೋಗಿ ನಾವು ಒಂದು ವಾರ ಹೋದಾಗಲೇ ನಮಗೆ ಆಲ್ಮೋಸ್ಟ್ ಎಲ್ಲ ಗೊತ್ತಾಗ್ಬಿಡುತ್ತೆ, ನಮಗೆ ಒಂದು ವಾರದಲ್ಲೇ ಅದು ವಾಸಿ ಆಗ್ತಾ ಬರುತ್ತೆ. ಅದಾದಮೇಲೆ ಅದಕ್ಕೆ ಮುಂಚೆ ನಾವು ಏನೇ ಒಂದು ಹಾಸ್ಪಿಟ್ಲಿಗೆ ಹೋಗಲಿ, ಇಲ್ಲ ಏನೇ ಒಂದು ಆಯಿಂಟ್ಮೆಂಟ್ ಹಾಕಲಿ, ಏನೇ ಒಂದು ಮಾಡಿದ್ರೂ ಕೂಡ ಸೊ ಅದು ವಾಸಿ ಆಗೋದಿಲ್ಲ. ಸೊ ನೋಡ್ತಾ ಇರ್ಬೋದು, ಇದೇ ದೇವಸ್ಥಾನ, ತಾಯಿ ಮುದ್ದಮ್ಮ ದೇವಸ್ಥಾನ. ಸೊ ಇಲ್ಲಿ ಮೂಲ ದೇವರಿರೋದು ತಾಯಿ ಮುದ್ದಮ್ಮನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಅದರಿಂದ ಸ್ವಲ್ಪ ಡೌನ್ಗೆ ಹೋದರೆ, ಇನ್ನು ಕೆಳಗೆ ಹೋದರೆ, ಸೊ ಇಲ್ಲಿ ನಮಗೆ ಒಂದು ದೀಪದ ಆಕಾರದಲ್ಲಿರುವಂಥ ಒಂದು ಕೊಳ ಸಿಗುತ್ತೆ. ಸೊ ಅಲ್ಲಿ ಗಂಗೆ ಪೂಜೆ ಮಾಡಿ ಅಲ್ಲಿನ ನೀರಿನಲ್ಲಿ ಮಕ್ಕಳಿಗೆ ಸ್ನಾನ ಮಾಡಿಸಿ, ಅಂದರೆ ಯಾರಿಗೆ ಮಕ್ಕಳಿಗೆ ಅಂತಲೇ ಅಲ್ಲ, ಕೆಲವ್ರಿಗೆ ದೊಡ್ಡೋರ್ಗೂ ಬರುತ್ತೆ, ದೊಡ್ಡೋರ್ಗೂ ಕಾಣಿಸ್ಕೊಳ್ಳುತ್ತೆ. ಅದು ಗಂಡು ಮಕ್ಕಳಾಗ್ಬೋದು, ಹೆಣ್ಮಕ್ಳಾಗ್ಬೋದು, ದೊಡ್ಡೋರ್ಗೂ ಕೂಡ ಕಾಣಿಸ್ಕೊಳ್ಳುತ್ತೆ. ಜಾಸ್ತಿ ಅಂದರೆ ಮಕ್ಕಳಲ್ಲಿ ಕಾಣಿಸ್ಕೊಳ್ಳುತ್ತೆ. ನಾವು ಹೋದಾಗ ಬೆಳಗ್ಗೆ ಆರು ಗಂಟೆ ಆಗಿತ್ತು. ಸೊ ನಮ್ಮ ಮನೆ ಬಿಟ್ಟಾಗ ಏಳುವರೆ ಆಗಿತ್ತು. ಸೊ ಇಲ್ಲಿ ಬರೋ ಅಷ್ಟರಲ್ಲಿ ಒಂದು ಎಂಟು ಗಂಟೆ ಎಂಟೂವರೆ ಆಯಿತು. ಸೊ ನೋಡಿ, ಇದೇ ಅದು ಕೊಳ. ಈ ಒಂದು ಗಂಗೆನಲ್ಲಿ ಇಲ್ಲಿ ಏನೇ ಚರ್ಮದ ಸಮಸ್ಯೆ ಇದ್ದರೂ ಕೂಡ ಅದು ಪರಿಹಾರ ಆಗುತ್ತೆ. ಈ ನೀರಿಂದ ಸ್ನಾನ ಮಾಡಿ ನಾವು ಇಲ್ಲಿನ ಗಂಗೆ ಪೂಜೆ ಮಾಡಿ ಇಲ್ಲಿ ಬಂದು ತಾಯಿ ಮುದ್ದಮ್ಮಂಗೆ ನಮ್ಮ ಏನು ಚರ್ಮದ ಸಮಸ್ಯೆ ಇದೆ ಅದನ್ನು ವಾಸಿ ಮಾಡಿ ಆಶೀರ್ವಾದ ಮಾಡು ಅಂತ ಹೇಳಿ ನಾವು ಕೇಳಿಕೊಂಡ್ರೆ ಖಂಡಿತವಾಗ್ಲೂ ಒಂದೇ ವಾರದಲ್ಲಿ ಇದರ ಪರಿಣಾಮ ನಮಗೆ ಗೊತ್ತಾಗುತ್ತೆ. ಸೊ ಈ ಒಂದು ಏನು ಕೊಳ ಇದೆ, ಸೊ ಇದು ಬಂದು ಒಂದು ದೀಪದ ಆಕಾರದಲ್ಲಿದೆ ಇದು ಒಂದು ಕೊಳ. ಸೊ ದೀಪದ ಆಕಾರದಲ್ಲಿದ್ದು ಸುಮಾ ಜನಸಾಮಾನ್ಯರಿಗೆ ಒಂದು ಚರ್ಮದ ಸಮಸ್ಯೆಗಳೇನೇ ಇದ್ದರೂ ಅದ ಅದರಲ್ಲಿ ಕಾ ಅದನ್ನು ಕಮ್ಮಿ ಮಾಡ್ತಾ ಕಾಪಾಡಿಕೊಂಡು ಬರ್ತಾ ಇದ್ದಾರೆ ದೇವಿ. ಸೊ ಹಾಗೆ ಇಲ್ಲಿ ಎರಡು ಹನುಮಂತಣ್ಣನೂ ಕೂಡ ಆಟ ಆಡ್ತಿದ್ವು. ಸೊ ಅದನ್ನು ಕೂಡ ಯಜಮಾನ್ರು ವಿಡಿಯೋ ಮಾಡಿದ್ದಾರೆ ನೋಡಿ. ಬೆಳಿಗ್ಗೆ ನಾವು ಇಲ್ಲಿ ಬಂದಾಗ ಒಂದು ಎಂಟು ಗಂಟೆ ಆಗಿತ್ತು, ಮನೆ ಬಿಟ್ಟಾಗ ಏಳು ಗಂಟೆ. ಸೊ ಇಲ್ಲಿ ಬರೋಷ್ಟರಲ್ಲಿ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಆಗುತ್ತೆ. ಕನಕಪುರದಿಂದ ಏಳಗಳ್ಳಿಗೆ ಬರೋಷ್ಟರಲ್ಲಿ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಆಗುತ್ತೆ. ಸೊ ಬೆಳಗ್ಗೆನೇ ತುಂಬ ಹಿಮ ಇತ್ತು, ಹಾಗಾಗಿ ತುಂಬ ಗಾಳಿ ಬೀಸ್ತಾ ಇತ್ತು. ಹಾಗಾಗಿ ನಾವು ಸೊ ನಾವು ಸ್ವಲ್ಪ ನಿಧಾನಕ್ಕೆ ಬಂದ್ವಿ. ಸೊ ನಿಧಾನಕ್ಕೆ ಬಂದ್ವಿ, ಏಕೆಂದರೆ ತುಂಬ ಗಾಳಿ ಬೀಸ್ತಾ ಇತ್ತು, ಥಂಡಿ ಆಗಿಬಿಡುತ್ತೆ, ಹಿಮ ಬೀಳ್ತಾ ಇದೆ ಅಂದ್ಬಿಟ್ಟು. ತಲೆ ಸ್ನಾನ ಎಲ್ಲ ಮಾಡಿದ್ವಲ್ಲ, ಹಾಗಾಗಿ ನಾವು ಸ್ವಲ್ಪ ನಿಧಾನಕ್ಕೆ ಬಂದಿದ್ದರಿಂದ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಆಯಿತು. ಸೊ ಇನ್ನೂ ಬೇಗ ಬರ್ತೀನಿ ಅಂದರೆ ಒಂದು ಹಾಫ್ ಆನ್ ಅವರಲ್ಲಿ ಬರ್ಬೋದು. ಸೊ ನೋಡಿ, ಅಲ್ಲೇ ಬಿಂದಿಗೆಗಳಿರುತ್ತೆ, ಆ ಕೊಳದ ಹತ್ರನೇ ಸ್ನಾನದ ರೂಮ್ಗಳು ಕೂಡ ಮಾಡಿದ್ದಾರೆ ಇವಾಗ. ಫಸ್ಟೆಲ್ಲ ಏನೂ ಇರಲಿಲ್ಲ, ಇವಾಗ ಸ್ನಾನದ ರೂಮ್ಗಳು ಕೂಡ ಮಾಡಿದ್ದಾರೆ. ಸೊ ಅಲ್ಲೇ ಬಿಂದಿಗೆಗಳು ಎಲ್ಲ ಇಟ್ಟಿರ್ತಾರೆ. ಅಲ್ಲಿನ ಒಂದು ಬಿಂದಿಗೆನ ತಗೊಂಡು ನಾವು ಹೋಗಿ ಫಸ್ಟಿಗೆ ಗಂಗೆ ಪೂಜೆನ ಮಾಡ್ಕೊಬರ್ಬೇಕು. ಸೊ ಗಂಗೆನ ತಗೊಂಡು ಬರಬೇಕು. ಸೊ ತೊಗೊಂಡು ಬಂದು ಯಾರಿಗೆ ಸಮಸ್ಯೆ ಇದೆ ಅಂದರೆ ಚರ್ಮದ ಸಮಸ್ಯೆ ಯಾರಿಗಿದೆ, ಸ್ಕಿನ್ ಅಲರ್ಜಿ ಥರ ಯಾರಿಗಾಗಿದೆ, ಸೊ ಅವರಿಗೆ ಈ ನೀರನ್ನು ಈ ನೀರನ್ನು ತಂದು ಅವ್ರಿಗೆ ಸ್ನಾನ ಮಾಡಿಸ್ಬೇಕು. ಈಗ ನನ್ನ ಮಗನಿಗೆ ಫುಲ್ಲು ಫೇಸಲ್ಲಿ ಮತ್ತು ಕಿವಿನಲ್ಲಿ ಎಲ್ಲದರಲ್ಲೂ ಫಸ್ಟು ನಾನು ಲಾಸ್ಟ್ ವೀಡಿಯೋದಲ್ಲಿ ಒಂದರಲ್ಲಿ ತೋರಿಸಿದ್ದೆ. ಸೊ ಅದರಲ್ಲಾದಂಗೆ ಇದರಲ್ಲೂ ಕೂಡ ಆಗಿದೆ. ಸೊ ಹಾಗಾಗಿ ನಾನಿವಾಗ ಅವನಿಗೆ ಸ್ನಾನ ಕೂಡ ಮಾಡಿಸ್ತಾ ಇದ್ದೀನಿ. ಸೊ ಸ್ನಾನ ಮಾಡಿಸಿ ಆ ನಂತರ ಪೂಜೆನ ಮಾಡ್ಕೋಬೇಕಾಗತ್ತೆ. ಸೊ ಇವಾಗ ಒಂದು ಸ್ನಾನ ಎಲ್ಲ ಆಯಿತು. ಸೊ ಸ್ನಾನ ಎಲ್ಲ ಆಗಿದ್ದರಿಂದ ಬಟ್ಟೆ ಕೂಡ ಹಾಕೋತಾ ಇದ್ದಾನೆ. ಮತ್ತು ಹಳೆ ಬಟ್ಟೆ ಏನಿತ್ತು ಸೊ ಅದನ್ನು ನಾವು ಅಲ್ಲೇ ಹಾಕ್ಬಿಟ್ವಿ. ಆ ಥರನೂ ಮಾಡ್ಬೋದು. ಹಳೆ ಬಟ್ಟೆ ಹಾಕ್ಕೊಂಡೋಗಿ ಅವನದೇನಾದರೂ ಒಂದು ಬಟ್ಟೆ ಬಿಡಬೇಕು ಅಲ್ಲೇ, ಅಂದರೆ ದೇವಸ್ಥಾನದಲ್ಲೇ ಬಿಟ್ಬಿಡಬೇಕು ಅನ್ನೋದಾದರೆ ಅಲ್ಲೇ ಒಂದು ಒಂದು ಸೈಡಿಗೆ ಹಾಕ್ಬಿಟ್ಟು ಬಂದು ಬರೋದು ಬೆಟರು. ಸೊ ಹಾಗೆ ಒಂದು ಹಳೆ ಬಟ್ಟೆನ ಅಲ್ಲೇ ಹಾಕಿದ್ವಿ. ಇವಾಗ ಪೂಜೆ ಸಾಮಾನು ಅಲ್ಲೇ ತೊಗೊಂಡು ಬಂದಿದ್ವಿ ಆ ದೇವಸ್ಥಾನದ ಹತ್ರ. ಸೊ ಪೂಜೆ ಸಾಮಾನು ತೊಗೊಂಡು ಬಂದು ಇವಾಗ ಇಲ್ಲಿ ಆ ಕಡೆ ಈ ಕಡೆ ಕಲ್ಲುಗಳಿದಾವಲ್ವ, ಸೊ ಅಲ್ಲಿ ನಾವು ಒಂದು ಕಲ್ಲನ್ನು ದೇವರು ಅಂತ ತಿಳ್ಕೊಂಡು ಆ ದೇವ್ರ ಹತ್ರ ಏನು ಈ ಪೂಜೆ ಸಾಮಾನಲ್ಲಿ ಒಂದು ಬ್ಲೌಸ್ ಪೀಸು ಮತ್ತು ಬಳೆ ಬಿಚ್ಚೋಲೆ ಮತ್ತು ಅರ್ಶಿನ ಕುಂಕುಮ ಹೂವು ಎಲ್ಲನೂ ಇರುತ್ತೆ. ಸೊ ಅದನ್ನೆಲ್ಲ ಕ್ಲೀನಾಗಿ ಇಟ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಟು ನಾವು ಪೂಜೆನ ಮಾಡ್ಕೋಬೇಕಾಗತ್ತೆ. ಸೊ ಹಾಗೆ ಗಂಗೆ ಪೂಜೆನೂ ಕೂಡ ಮಾಡ್ಕೋಬೇಕಾಗತ್ತೆ. ಸೊ ಗಂಗೆ ಪೂಜೆ ಮಾಡಿ ಆ ನಂತರ ನಾವು ಅಲ್ಲಿರುವಂಥ ದೇವಸ್ಥಾನಕ್ಕೆ ಹೋಗಬೇಕಾಗತ್ತೆ. ಸೊ ನೋಡ್ಬೋದು, ನಾನೀಗ ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಎಲೆ, ಅಡಿಕೆ, ಬಾಳೆಹಣ್ಣು ಅಲ್ಲಿ ಪೂಜೆ ಸಾಮಾನು ಗಂಗೆ ಪೂಜೆಗೆ ಕೊಡಿ ಅಂತ ಹೇಳಿದ್ರೆ ಅಲ್ಲಿ ಪೂಜೆ ಅಂಗಡಿನಲ್ಲಿ ಕೊಡ್ತಾರೆ ಗಂಗೆ ಪೂಜೆಗೆ. ಸೊ ಅಲ್ಲೂ ಕೂಡ ನಾವು ತೊಗೊಂಡು ಬಂದ್ವಿ. ಇವಾಗ ಪೂಜೆನ ಮಾಡ್ಕೋತಾ ಇದ್ದೀವಿ. ಅವನಿಗೋಸ್ಕರ ಹೋಗಿದ್ರಿಂದ ನಾವು ಅವನ ಕೈಲೇ ಪೂಜೆನ ಮಾಡಿಸಿದ್ವಿ. ಸೊ ತುಂಬ ಒಳ್ಳೆಯದಾಗತ್ತೆ ಮಕ್ಕಳಿಗೆ. ತುಂಬ ಎಳೆ ಮಕ್ಕಳನ್ನು ಕೂಡ ಕರ್ಕೊಂಡು ಬರ್ತಾರೆ, ತುಂಬ ಒಳ್ಳೆಯದಾಗತ್ತೆ. ದೊಡ್ಡೋರಿಗೆ, ಚಿಕ್ಕೋರಿಗೆ, ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ದೇವಸ್ಥಾನ ಒಳ್ಳೆ ಪ್ರಸಿದ್ಧಿಯಾಗಿ ಅಂದರೆ ಅಂದರೆ ಭಕ್ತಾದಿಗಳನ್ನ ಕರೆಸ್ಕೊಳ್ಳುತ್ತೆ ತಾಯಿ. ಸೊ ಇಲ್ಲಿ ಬಂದು ನೋಡಿ, ಗಂಗೆ ಪೂಜೆ ಕರ್ಪೂರ ಬೆಳಗಿದ್ದೆಲ್ಲ ಆಯಿತು, ಪೂಜೆ ಎಲ್ಲ ಆಯಿತು. ಸೊ ಈ ರೀತಿ ಒಂದು ಎಲೆಯಲ್ಲಿ ಕರ್ಪೂರನ ಗಂಗೆ ಪೂಜೆ ಮಾಡೋದಕ್ಕೆ ಈ ರೀತಿ ಎಲೆಯಲ್ಲಿ ಬಿಟ್ಟಿದ್ದೀನಿ. ಸೊ ಅದು ಮುಂದಕ್ಕೆ ಹೋಗ್ತಾ ಇಲ್ಲ, ಅಂದರೆ ಸ್ವಲ್ಪ ಗಾಳಿ ಬೀಸ್ತಾ ಇತ್ತಲ್ಲ, ಹಾಗಾಗಿ ಅದಲ್ಲೇ ನಿಂತ್ಕೋತಾ ಇತ್ತು. ಬಟ್ ಭಾಳ ಹೊತ್ತು, ತುಂಬ ಹೊತ್ತು ಕರ್ಪೂರ ಉರಿತಾನೆ ಇತ್ತು. ಸೊ ಅದು ಹಾಗಾಗಿ ನಮಗೆ ತುಂಬ ಖುಷಿ ಆಯಿತು. ಸೊ ಕೆಲವರದು ಹೂ ಅಂದರೆ ಕರ್ಪೂರ ಉರಿಯೋದೇ ಇಲ್ಲ. ಸೊ ಹಾಗಾಗಿ ನೋಡಿ, ಇವಾಗ ಇಲ್ಲಿ ಮೇಲೆ ದೇವಸ್ಥಾನಕ್ಕೆ ಬಂದ್ವಿ. ಇದು ಬಂದು ತಾಯಿ ಮುದ್ದಮ್ಮ ದೇವಿಯ ದೇವಸ್ಥಾನ. ಸೊ ಇಲ್ಲಿ ಬಂದು ದೇವರಿಗೆ ಪೂಜೆನ ಹಣ್ಣು ಕಾಯಿ ಮಾಡಿಸ್ಕೊಂಡು ಪೂಜೆ ಸಾಮಾನು ಕೂಡ ತೊಗೊಂಡ್ವಿ. ಸೊ ಪೂಜೆ ಸಾಮಾನು ತೊಗೊಂಡು ಹಣ್ಣು ಕಾಯಿ ಮಾಡಿಸಿ ಪೂಜೆ ಮಾಡಿಕೊಂಡು, ಹಾಗೆ ಇಲ್ಲಿ ತೀರ್ಥ ಕೂಡ ಸಿಗುತ್ತೆ. ಸೊ ಅಮ್ಮ ಅವ್ರಿಗೆ ಅಭಿಷೇಕ ಮಾಡಿರೋದು, ಅಮ್ಮವ್ರಿಗೆ ಅಭಿಷೇಕ ಮಾಡಿರುವಂಥ ತೀರ್ಥ ಕೂಡ ಸಿಗುತ್ತೆ. ಸೊ ಅಲ್ಲಿನ ತೀರ್ಥನ ತೊಗೊಂಡು ಬಂದು ನಾವು ಪ್ರತಿದಿನ ಏನು ಸ್ಕಿನ್ ರ್ಯಾಷಸ್ ಆಗಿದೆ, ಸೊ ಅದಕ್ಕೆ ಹಾಗೆ ಹಚ್ತಾ ಬಂದರೆ ಸೊ ಕಮ್ಮಿ ಆಗತ್ತೆ ಅಂತ ಒಂದು ನಂಬಿಕೆ. ಸೊ ನೋಡ್ಬೋದು, ಇಲ್ಲಿ ಮೂಲ ದೇವ್ ದೇವರು ತಾಯಿ ಮುದ್ದಮ್ಮ ಅಂತ. ಸೊ ಹಾಗೆ ಬಸಪ್ಪ ದೇವರು ಕೂಡ ಇದೆ. ಸೊ ಇಲ್ಲಿ ಬಂದು ನಾವು ಪೂಜೆನ ಮಾಡಿಸ್ಕೊಂಡು ಹೋಗಬೇಕು. ಇಲ್ಲಿ ಬಂದು ನಾವು ಹರಕೆ ಹೇಗೆ ತೀರಿಸೋದು ಅಂದರೆ, ನಾವು ಹರಕೆ ಮಾಡ್ಕೋಬೇಕು. ಆ ರೀತಿ ಕಾಣಿಸ್ಕೊಂಡಿದೆ ಮನೇಲಿ ಮಕ್ಕಳಿಗೆ ಈ ರೀತಿ ಪ್ರಾಬ್ಲಮ್ ಆಗಿದೆ ಕಾಣಿಸ್ಕೊಂಡಿದೆ ಅಂದಾಗಲೇ ನಾವು ಮನೆಯಲ್ಲಿ ಒಂದು ಒಂಬತ್ತು ರೂಪಾಯಿ ಇಲ್ಲ ಒಂದು ಹನ್ನೊಂದು ರೂಪಾಯಿ ಕಾಣಿಕೆನ ಕಟ್ಕೋಬೇಕು. ಸೊ ಕಾಣಿಕೆನ ಕಟ್ಕೊಂಡು ಆ ನಂತರ ನಾವು ಈ ಥರ ಏನಾದರೂ ಹರಕೆ ಕೊಡ್ತೀವಿ. ಅಲ್ಲೂ ದೇವಿಗೆ ಹಾಕುವಂಥ ಕಣ್ಣುಗಳು ಮತ್ತು ಕಿವಿಗಳು ಎಲ್ಲನೂ ಸಿಗುತ್ತೆ, ಅಲ್ಲಿ ತೆಗೆದು ಕೊಡ್ಬೋದು. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ವಿಡಿಯೋ. ಈ ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ನೀವು ಯಾರೆಲ್ಲ ಈ ದೇವಸ್ಥಾನಕ್ಕೆ ಹೋಗಿದ್ದೀರಾ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ ಮತ್ತು ನನ್ನ ಒಂದು ಡೈಲಿ ವ್ಲಾಗ್. ಸೊ ಹಾಗಿದ್ರೆ ಬರಲಾ, ಮತ್ತು ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್.